ಯಾವಾಗ ಬರ್ತಾರೋ ಗೊತ್ತಿಲ್ಲ. ಆ್ಯಂಡ್ ಇವಾಗ ನಾನು ಕೂಡ ಸ್ವಲ್ಪ ತಲೆ ಬಾಚ್ಕೊಂಡು ಫುಲ್ ಕಂಪ್ಲೀಟಾಗಿ ರೆಡಿಯಾಗಿ ಕೂತ್ಕೊಂಡಿರ್ತೀನಿ.
ನಮ್ಮ ಮನೆಯಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಾರೆ ನಮ್ಮ ತವ್ರ ಮನೆಯಲ್ಲಿ. ಬಟ್ ಆದರೆ ಇಲ್ಲಿ ಕೆಳಗಡೆ ಕೂತು ಊಟ ಮಾಡ್ತಾರೆ. ಬೇರೆ ಎಣ್ಣೆ ಯೂಸ್ ಮಾಡೋದ್ರಿಂದ ಹೊಟ್ಟೆ ನೋವು ಆ ಥರ ಈ ಥರ ಎಲ್ಲ ಬಂದಬೇಕಾದ್ರೆ ಯಾವ ಐಟಮು ತರಕಾರಿ ಅದು ಇದು ಏನು ತುಳಿಯೋದಿಲ್ಲ. ಪಟ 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 ಅಂತ ಹೇಳ್ಬಿಟ್ಟು ಕಟ್.
Welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ಆ್ಯಂಡ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ 1 o'clockಇಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಇಷ್ಟೊಂದು ರೆಡಿ ಆಗಿದ್ದೀನಲ್ಲ ಅಂತ ಅನ್ಕೋಬಹುದು. ಸೊ ಇಲ್ಲಿ ನಮ್ಮ ರಿಲೇಷನ್ದಲ್ಲೇ ಸ್ವಲ್ಪ ಗೊತ್ತಿರೋರು ಮದುವೆಗೆ ಹೇಳಿದ್ದಾರೆ, ಹಾಗಾಗಿ ಮದುವೆಗೆ ಹೊರಟಿದ್ದೀವಿ. ಆ್ಯಂಡ್ ಹಾಗಾಗಿ ಬೆಳಗ್ಗೆ ನನಗೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ನಮ್ಮ ಮನೆ ಕೆಲಸ ಬೇಗ ಮುಗಿಸ್ಕೊಂಡಂದರೆ ನನಗೆ ರೆಡಿ ಆಗೋದಕ್ಕೆ ಟೈಮ್ ಸಿಗುತ್ತೆ. ಆ್ಯಂಡ್ ಕ್ವಿಕ್ಕಾಗಿ ಹೋಗಿ ಕ್ವಿಕ್ಕಾಗಿ ಬರ್ಬೋದಲ್ಲ ಅಂತ ಹೇಳಿಬಿಟ್ಟು ಬ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಎಲ್ಲ ಕೆಲಸ ಮನೆ ಕೆಲಸ ಅಂತಂದರೆ ಒಂದು 2 ಅವರ್ಸ್ ಎಲ್ಲ ಬೇಕಾಗುತ್ತೆ. ಕಂಪ್ಲೀಟಾಗಿ ಕೆಲಸ ಮುಗಿಸ್ಕೊಂಡಿದ್ದೀನಿ. ಇನ್ನು ನಾನು ಮದುವೆಗೆ ಹೋಗಿ ಬಂದು ಮತ್ತೆ ಮನೆ ಕೆಲಸ ಮಾಡಬೇಕು ಅಂದರೆ ಟಯರ್ಡ್ ಆಗಿಬಿಟ್ಟಿರುತ್ತೆ, ಇಂಟ್ರೆಸ್ಟ್ ಇರಲ್ಲ. ಹಾಗಾಗಿ ಪಾತ್ರೆ ಬಟ್ಟೆ ಎಲ್ಲ ಮನೆ ಕ್ಲೀನ್ ಮಾಡೋದು, ಸೊ ಎಲ್ಲ ಆಯಿತು, ಇನ್ನೇನಿಲ್ಲ. ಇನ್ನು ನಾನು ಕೂಡ ರೆಡಿಯಾಗಿದ್ದೀನಿ. ಆ್ಯಂಡ್ ಇವತ್ತು ಸೀರೆ ಬಂದುಬಿಟ್ಟು ನಂದು ಈ ಥರ ಗೋಲ್ಡನ್ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೊಂದು ಹೆವಿ ಇಲ್ಲ ಆ್ಯಂಡ್ ಕಾಟನ್ ಇದೆ. ನನಗೆ ಈ ಥರದ್ದು ಸಿಂಪಲ್ ಆ್ಯಂಡ್ ಕ್ಯೂಟ್ ಆಗಿರುವಂಥ ಕಾಟನ್ ಸ್ಯಾರಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಬಹಳ ದಿನದಿಂದ ಹಾಕ್ಕೊಂಡಿರಲಿಲ್ಲ, ಹಾಕ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಸೊ ಇವಾಗ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಈ ಜುಮ್ಕಾ ಆ್ಯಂಡ್ ಸರ ಎಲ್ಲ ನೋಡಿದ್ದೀರಲ್ವ, ಇದಕ್ಕೆ ಇದು ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ, ಹಾಗಾಗಿ ಇದನ್ನು ವೇರ್ ಮಾಡಿದ್ದೀನಿ. ಆ್ಯಂಡ್ ಇದು ಒಂದು ವೇಟ್ ಇದೆ ನೋಡಿ, ಹುಡುಕಿದ್ದು ಯಾವುದು ವೇಟ್ ಇಲ್ಲ, ಯಾಕಂದರೆ ನನಗೆ ಜಾಸ್ತಿ ವೇಟ್ ಅಂದರೆ ಆಗ್ಬರಲ್ಲ. ಆ್ಯಂಡ್ ಸಿಂಪಲ್ ಆಗಿರಬೇಕು, ಒಂದು ಕರೆಕ್ಟಾಗಿ ಫಿನಿಶಿಂಗ್ ಇರಬೇಕು ಯಾವುದೇ ಇದ್ರೂ, ಆ ಥರದ್ದಿದ್ದರೆ ಹಾಕ್ಕೊಳ್ತೀನಿ. ಬಟ್ ಈ ಸಾರಿಗೆ ಇದು ಜುವೆಲರಿ ಸೆಟ್ ಆಯಿತು, ಹಾಗಾಗಿ ಇದನ್ನು ಹಾಕ್ಕೊಂಡಿದ್ದೀನಿ. ಕಿವಿನೂ ಕೂಡ ಚೆನ್ನಾಗಿದೆ ಅಲ್ವಾ, ಕರೆಕ್ಟಾಗಿ ಮ್ಯಾಚಿಂಗ್ ಆಗಿಬಿಟ್ಟಿದೆ. ಸೊ ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇನ್ನು ಇವಾಗ ಹೊರಟಿದ್ವಿ ಅಂತಂದರೆ ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಮಕ್ಕಳು ಸ್ಕೂಲು ಬಿಡೋಷ್ಟೊತ್ತಿಗೆ ನಾನು ಮನೆಗೆ ಬರಬೇಕು. ಆ್ಯಂಡ್ 2 ಅವರ್ಸ್ 3 ಅವರ್ಸ್ ಬೇಕಾಗುತ್ತೆ. ಫಂಕ್ಷನ್ಗೆ ಹೋದ್ವಿ ಅಂತಂದರೆ ಎಲ್ಲರನ್ನ ಭೇಟಿಯಾಗಿ ಮಾತಾಡಿಸ್ಕೊಂಡು ಆ್ಯಂಡ್ ಊಟ ಮುಗಿಸ್ಕೊಂಡು ಮದುಮಕ್ಕಳನ್ನ ಭೇಟಿಯಾಗಿ ಬರಬೇಕು ಅಂದರೆ ಟೈಮ್ ಆಗೇ ಆಗುತ್ತೆ. ಇನ್ನು ಇವರು ಅಂತೂ ಇವಾಗಲೇ ಜಸ್ಟ್ ಕಾಲ್ ಮಾಡಿದರು, ನೀನು ರೆಡಿ ಆಗಿರು, ನಾನು ಬರ್ತಾಯಿದ್ದೀನಿ, ಹೋಗಿ ಬರೋಣ ಅಂತ ಹೇಳಿಬಿಟ್ಟು. ಇನ್ನು ಅವ್ರು ಬಂದಮೇಲೆ ನಾನು ರೆಡಿ ಆಗಬೇಕು ಅಂತಂದರೆ ಟೈಮ್ ಆಗುತ್ತೆ. ಇನ್ನೊಂದು ಯಜಮಾನ್ರಿಗೆ ತುಂಬ ಸಿಟ್ಟು ಬರುತ್ತೆ, ಯಾಕಂದರೆ ಅಲ್ಲೇ ಪೇಷನ್ಸಿಂದ ಇಟ್ಕೊಂಡು ಬಂದಿರ್ತಾರೆ. ಬಿಫೋರ್ ಕಾಲ್ ಮಾಡ್ತಾರೆ ನನಗೆ, 1.5 ಅವರ್ ಕಾಲ್ ಮಾಡ್ತಾರೆ. ಹೋಗೋದಿತ್ತು ಹೋಗೋದಿರಲಿಲ್ಲ ಅಂತಂದರೆ ಕಾಲ್ ಮಾಡ್ತಾರೆ, ಅವಾಗ ನಾನು ರೆಡಿ ಆಗಬೇಕು. ಬಟ್ ಮುಂಚಿತವಾಗ್ಲೇ ಎಲ್ಲ ಪ್ಲ್ಯಾನಿಂಗ್ ಹಾಕ್ಕೊಂಡಿದ್ವಿ ಅಂತಂದರೆ ಅವ್ರಿಗೆ ಕೆಲಸ ಬಂತು ಅಂದರೆ ಸಡನ್ನಲ್ಲಿ ನಾವು ಬಿಡಬೇಕಾಗತ್ತೆ. ಹಾಗಾಗಿ ಅವ್ರು ಕಾಲ್ ಮಾಡಿದ್ಮೇಲೆ ನಾನು ರೆಡಿ ಆಗ್ತೀನಿ. ಬಟ್ ಇವಾಗ ಕಾಲ್ ಮಾಡಿದ್ರು, ಹಾಗಾಗಿ ನಾನು ಕೂಡ ರೆಡಿಯಾಗಿದ್ದೀನಿ.
ಹೇಗೆ ಕಾಣಿಸ್ತಾ ಇದ್ದೀನಿ? ಸಿಂಪಲ್ಲಾಗಿ ಕಾಣಿಸ್ತಾ ಇದ್ದೀನಲ್ವ, ಇಷ್ಟೇ ಸಾಕು ಅಂತ ಅನ್ಕೋತೀನಿ. ಇದೇ ಜಾಸ್ತಿ ಆಯಿತು. ಆ್ಯಂಡ್ ಇನ್ನೂ ತಲೆ ಕೂಡ ಬಾಚ್ಕೊಂಡಿಲ್ಲ, ತಲೆ ಸ್ವಲ್ಪ ಬಾಚ್ಕೊಂಡು ಇನ್ನು ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಓಕೆ, ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಿಲ್ಲ, ನಂದು ಫಸ್ಟ್ ವೀಡಿಯೋಸೇ ನಿಮಗೆ ಬಂದೇ ತಲುಪುತ್ತೆ. ಓಕೆ, ಇನ್ನು ಅವರು ಆನ್ the way ಅಂತ ಹೇಳಿದ್ದಾರೆ, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಆ್ಯಂಡ್ ಇವಾಗ ನಾನು ಕೂಡ ಸ್ವಲ್ಪ ತಲೆ ಬಾಚ್ಕೊಂಡು ಫುಲ್ ಕಂಪ್ಲೀಟಾಗಿ ರೆಡಿಯಾಗಿ ಕೂತ್ಕೊಂಡಿರ್ತೀನಿ. ಸೊ ಇವತ್ತು ಬ್ಯಾಕ್ ಸೈಡ್ ನೋಡಿ, ಇದರದ್ದು ಡಿಸೈನ್ ಬಂದ್ಬಿಟ್ಟು ಈ ಥರ ಇದೆ ಬ್ಲೌಸಿಂದು. ಸೊ ಗೈಸ್, ಈ ಬ್ಲಾಗ್ ನಾನು ಮತ್ತೆ ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನು ನಾನು ಫಂಕ್ಷನ್ಗೆ ಬಂದಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಅಂತೂ ಸಿಕ್ಕಾಪಟ್ಟೆ ಕ್ರೌಡು ಆ್ಯಂಡ್ ಮುಂದ್ಗಡೆ ಹೋಗಿ ನಿಲ್ತೀನಿ ಅಂತಂದರೆ ಸ್ಪೇಸೇ ಇಲ್ಲ ನೋಡಿ. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ಸ್ಟೇಜೆಲ್ಲ ಖಾಲಿ ಆದಮೇಲೆ ಸ್ಟೇಜಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾನು ಯಜಮಾನ್ರು ಇಲ್ಲೇ ಕೂತ್ಕೊಂಡಿದ್ದೀವಿ. ಆ್ಯಂಡ್ ಹಾಡಂತೂ ತುಂಬ ಚೆನ್ನಾಗಿ ಹಾಕಿದರು, ಅದನ್ನು ಕೇಳ್ತಾ ಆ್ಯಂಡ್ ಅಲ್ಲಿ ಕೆಲವೊಬ್ಬರೆಲ್ಲ ಬಂದು ಮಾತಾಡಿಸ್ತಾಯಿದ್ರು. ಅಂದರೆ ಊರಿಂದ ಬಂದಿರ್ತಾರಲ್ವ, ಅವ್ರ ಜೊತೆ ಮಾತಾಡಿಕೊಂಡು ಕೂತಿದ್ವಿ. ಆ್ಯಂಡ್ ಅಲ್ಲಿಗೆ ನಮ್ಮ ಮಾಮ ಕೂಡ ಬಂದ. ಇನ್ನು ಅವ್ರು ಮಿಕ್ಕಿದವರೆಲ್ಲ ಎಲ್ಲಿದ್ದಾರೆ ಅಂತ ಕೇಳಿದೆ. ಅಂದರೆ ನಮ್ಮೂರಿಂದ ಯಾರೆಲ್ಲ ಬಂದಿರ್ತಾರೆ ಫ್ಯಾಮ್ಲಿ, ಅವರನ್ನು ಕೇಳಿದೆ. ಅವ್ರು ಊಟಕ್ಕೆ ಕುಂತಿದ್ದಾರೆ, ನೀನು ಹೋಗಿ ಊಟ ಮುಗಿಸ್ಕೊಂಡು ಬಾ ಅಂತ ಹೇಳ್ದ. ಹಾಗಾಗಿ ಸೊ ಇವಾಗ ಊಟಕ್ಕೆ ಹೋಗ್ತಾಯಿದ್ದೀನಿ. ಇನ್ನು ನಾನು ಹೋಗೋಷ್ಟೊತ್ತಿಗೆ ಇವರೆಲ್ಲ ಕೂತಿದ್ರು. ಇಲ್ಲಿ ಊಟಕ್ಕೆ ಡೈನಿಂಗ್ ಟೇಬಲ್ ಎಲ್ಲ ಇಟ್ಟಿದ್ರಪ್ಪ. ಬಟ್ ಏನಂದರೆ ಎಲ್ಲ ಕಡೆ ಫುಲ್ ರಶ್ ಆಗಿಬಿಟ್ಟಿತ್ತು. ಕೆಲವೊಬ್ಬರು ಮೇಲ್ಗಡೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು ಡೈನಿಂಗ್ ಟೇಬಲ್ ಬಳಿ. ಇನ್ನೊಂದಷ್ಟು ಜನ ಚೇರೆಲ್ಲ ತೊಗೊಂಡು ಅವರಿಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ಕೂತು ಊಟ ಮಾಡ್ತಾಯಿದ್ರು. ಇನ್ನು ಎಲ್ಲ ಫುಲ್ ಕವರ್ ಆಗಿಬಿಟ್ಟಿತ್ತು. ಹಾಗಾಗಿ ಇವರು ಕೆಳಗಡೆ ಕೂತಿದ್ದಾರೆ. ನಾನು ಮೇಲ್ಗಡೆ ಕೂಡಬೇಕಿಲ್ಲ ಅಂತ ಕೇಳಿದೆ, ಬಟ್ ಕೆಳಗಡೆನೇ ಕಂಫರ್ಟಬಲ್ ಇರುತ್ತೆ. ಇನ್ನೊಂದು ಇವನು ಇದಾನಲ್ಲ, ಇವನಿಗೆ ಚೇರೆಲ್ಲ ನಡೆಯಲ್ಲ. ಆ್ಯಂಡ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡೋದಕ್ಕೆ ಅವನಿಗೂ ಕೂಡ ಕಂಫರ್ಟಬಲ್ ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿ ಕೆಳಗಡೆ ಕೂತಿದ್ದಾರೆ. ಬಟ್ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಾರೆ ನಮ್ಮ ತವ್ರ ಮನೆಯಲ್ಲಿ. ಬಟ್ ಆದರೆ ಇಲ್ಲಿ ಕೆಳಗಡೆ ಕೂತು ಊಟ ಮಾಡ್ತಾಯಿದ್ದಾರೆ. ಬಟ್ ಡೈನಿಂಗ್ ಟೇಬಲ್ಗೆ ಕೆಳಗಡೆ ಕಂಪೇರ್ ಮಾಡಿದ್ರೆ ಕೆಳಗಡೆ ನೆಲನೇ ಬೆಸ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಇದು ಎಲ್ಲ ಥರ ಕಂಫರ್ಟಬಲ್ ಆ್ಯಂಡ್ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ಬೋದು. ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡ್ತಾ ಊಟ ಮಾಡ್ಬೋದು. ಹಾಗಾಗಿ ಇದೇ ನನಗೆ ತುಂಬ ಇಷ್ಟ ಆಗುತ್ತೆ. ಎಲ್ಲೇ ಹೋಗಲಿ ಕೆಳಗಡೆ ಕೂತು ಊಟ ಮಾಡೋದೇ ನನಗೆ ತುಂಬ ತುಂಬ ಖುಷಿ ಕೊಡುತ್ತೆ.
ಇನ್ನು ಇವನಂತೂ ಹೇಳಬೇಕಾಗಿಲ್ಲ, ಮೊದಲೆಲ್ಲ ಕೂನ ಹಿಡಿತಿರ್ಲಿಲ್ಲ ನನಗೆ. ಆವಾಗ ಸ್ವಲ್ಪ ಊರಿಗೆಲ್ಲ ಹೋಗೋದು ರೇರು. ಆ್ಯಂಡ್ ಹೋಗಿರ್ತೀವಲ್ಲ, ಒಂದು 2-3 ಡೇಸ್ ಇದ್ದಿರ್ತೀವಿ, ಅವಾಗ ಸ್ವಲ್ಪ ಅರ್ಥ ಮಾಡಿಕೊಂಡು ಬರೋದಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ. ಅಲ್ಲಿಂದ ಮತ್ತೆ ತಿರ್ಗಾ ನಾವು ಊರಿಗೆ ಬಂದಿರ್ತೀವಿ. ಹಾಗಾಗಿ ಅವನಿಗೆ ನೆನಪೇ ಇರ್ತಾ ಇರಲಿಲ್ಲ. ಬಟ್ ಇವಾಗೆಲ್ಲ ನೆನಪಿರುತ್ತೆ ಅವನಿಗೆ, ಅವನೇ ಕೂನ ಹಿಡಿತಾನೆ. ಆ್ಯಂಡ್ ನನ್ನ ವ್ಲಾಗೆಲ್ಲ ನೋಡ್ತಾನಲ್ವ, ಹಾಗಾಗಿ ಸ್ವಲ್ಪ ಅವನಿಗೆ ಮುಖ ಪರಿಚಯ ಆಗಿಬಿಟ್ಟಿದೆ. ಹಾಗೆ ಇವರೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ನಾನು ಹೋಗಿ ನಡ್ಸ್ಕೊಂಡು ಬರಬೇಕು ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಅಮ್ಮನ ಮಗಳೇ ನಾನೇ ಹೋಗಿ ತೊಗೊಂಬರ್ತೀನಿ, ನೀನೆಲ್ಲಿ ಹೋಗ್ತೀಯ ಬಿಡು ಅಂತ ಹೇಳಿದ್ಲು. ಅವಳೇ ತೊಗೊಂಬಂದಿದ್ದಾಳೆ ಚಪಾತಿ. ಆ್ಯಂಡ್ ಏನೇನು ಹಾಕಿದ್ದಾರೆ ಅಂದರೆ ಇದು ಕಾಳು ಪಲ್ಯ ಆ್ಯಂಡ್ ಸೌತೆಕಾಯಿ ಆ್ಯಂಡ್ ಬದನೆಕಾಯಿ ಪಲ್ಯ, ಖಾರ ಕೊಟ್ಟಿದ್ದರು ಆ್ಯಂಡ್ ಮೊಸರು, ಆಮೇಲೆ ಹಿಂಡಿ. ಆ್ಯಂಡ್ ಸ್ನ್ಯಾಕ್ಸ್ ಬಂದುಬಿಟ್ಟು ಇದೇನೋ ಮಾಡಿದಾರಪ್ಪ, ಇದೇನೋ ತಾಲಿಪಟ್ಟಿ ಅಂತೀವಲ್ಲ ಅದು ಮಾಡಿದರು. ಆ್ಯಂಡ್ ಸ್ವೀಟ್ ಬಂದುಬಿಟ್ಟು ಇದು ಪೇಡ ಇತ್ತು. ಆ್ಯಂಡ್ ಇದ್ರ ಜೊತೆಗೆ ಉಳ್ಳಾಗಡ್ಡಿ ಆ್ಯಂಡ್ ಕ್ಯಾರೆಟು, ಸೌತೆಕಾಯಿ, ಹುರಿದಿರುವಂಥದ್ದು ಬೆಳ್ಳುಳ್ಳಿ ಆ್ಯಂಡ್ ಹುರಿದಿರೋದು ಕಾಳುಗಳು, ಶೇಂಗಾ ಕಾಳು, ಸಿಕ್ಕಾಪಟ್ಟೆ ವೆರೈಟೀಸ್ ಇತ್ತು. ಇಷ್ಟೊಂದು ವೆರೈಟೀಸ್ ಇದ್ದರೆ ನನಗೆ ಊಟ ಮಾಡೋಕ್ಕೆ ಆಗಲ್ಲ, ದೇವ್ರಾಣೆಗೂ ಆಗಲ್ಲ ಊಟ ಮಾಡೋಕ್ಕೆ. ಯಾಕಂದ್ರೆ ಎಲ್ಲ ನೋಡಿನೇ ಹೊಟ್ಟೆನೇ ತುಂಬಿಡುತ್ತೆ, ಹಾಗಾಗಿ ಊಟ ಮಾಡೋಕ್ಕಾಗೋದೇ ಇಲ್ಲ. ಅದಕ್ಕೆ ನಾನು ಹೋದಲ್ಲೆಲ್ಲ ಸ್ವಲ್ಪ ಸ್ವಲ್ಪನೇ ನಿಡ್ಸ್ಕೊಂಬರ್ತೀನಿ. ಇನ್ನೊಂದು ಮದುವೆ ಮನೆಯಲ್ಲಿ ಸ್ವಲ್ಪ ಜಾಸ್ತಿ ಊಟ ಮಾಡಬಾರ್ದು, ಯಾಕಂದರೆ ಕೊಲೆಸ್ಟ್ರಾಲ್ ತುಂಬ ಜಾಸ್ತಿನೇ ಇರುತ್ತೆ. ಎಣ್ಣೆ ಯಾವ್ದು ಹಾಕಿರ್ತಾರೋ ಏನೋ, ಆ್ಯಂಡ್ ಎಣ್ಣೆ ಹೇಳೋಕ್ಕಾಗಲ್ಲ. ಹಾಗಾಗಿ ನಾವು ಸ್ವಲ್ಪ ಬೇರೆ ಎಣ್ಣೆ ಯೂಸ್ ಮಾಡೋದ್ರಿಂದ ಹೊಟ್ಟೆ ನೋವು ಆ ಥರ ಈ ಥರ ಎಲ್ಲ ಬಂದುಬಿಡುತ್ತೆ. ಹಾಗಾಗಿ ನಾನು ಒಂದೇ ಒಂದು ಚಪಾತಿ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ತರಕಾರಿ ಜಾಸ್ತಿ ತೊಗೊಂಡಿದ್ದೀನಿ ನಾನು, ಸೌತೆಕಾಯಿ ಅದು ಇದು ಅಂದ್ಕೊಂಡು ಅದು ಜಾಸ್ತಿ ತಿಂದಿದ್ದೀನಿ. ಊಟ ಏನು ಜಾಸ್ತಿ ಮಾಡಲ್ಲ, ಯಾಕಂದರೆ ನೀವೇ ನೋಡಿ ಯೋಚನೆ ಮಾಡಿ, ಮದುವೆ ಮನೇಲಿ ಹೋದರೆ ಊಟ ಮಾಡಬೇಕು ಅಂತ ಅನಿಸುತ್ತೆ, ಒಂದೆರಡು ತುತ್ತು ಊಟ ಮಾಡಿದ ತಕ್ಷಣ ಹೊಟ್ಟೆ ತುಂಬಿಡುತ್ತೆ. ಅದರೊಳಗಡೆ ಸೋಡಾನೂ ಹಾಕಿರ್ತಾರೆ ಜಾಸ್ತಿ, ಆಮೇಲೆ ಎಣ್ಣೆ ಪ್ರಾಬ್ಲಮ್ಮು ಹೇಳೋಕ್ಕಾಗಲ್ಲ. ಇನ್ನೊಂದು ಎಣ್ಣೆ ಯಾವ್ದು ಬಳಸಿರ್ತಾರೋ, ಕೆಲವೊಂದು ಸಾರಿ ಹೇಳ್ತಿರ್ತಾರೆ ಇವರು, ಅಕ್ಕಿನೇ ತೊಳೆಯೋದೇ ಇಲ್ಲ ಹಂಗೆ ಮಾಡ್ತಾರೆ, ಅಷ್ಟೊಂದು ಜನಕ್ಕೆಲ್ಲ ಅಡುಗೆ ಮಾಡಬೇಕಾದ್ರೆ ಯಾವ ಐಟಮು ತರಕಾರಿ ಅದು ಇದು ಏನೂ ತೊಳೆಯೋದಿಲ್ಲ, ಪಟ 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 ಅಂತ ಹೇಳ್ಬಿಟ್ಟು ಕಟ್ ಮಾಡಿಡ್ತಿರ್ತಾರೆ. ಅದನ್ನೆಲ್ಲ ನೋಡಿದ್ರೆ ಊಟನೇ ಮಾಡಬಾರ್ದು, ಏನೋ ಹೋಗಿರ್ತೀವಲ್ಲ ಹಂಗೆ ಬರಬಾರ್ದು ಅಂತೇಳಿ ಊಟ ಮಾಡ್ತೀವಿ ಅಂತೇಳಿ ಇವ್ರಿಗೆ ಹೇಳಿ ಹೇಳಿ ನನಗೆ ತಲೆ ತುಂಬಿ ಎಲ್ಲಿ ಹೋದ್ರೂ ಊಟ ಮಾಡದೇ ಇರೋ ಥರನೇ ಮಾಡಿಬಿಟ್ಟಿದ್ದಾರೆ. ಅದನ್ನೂ ಒಂದು ರೀತಿ ಬೆಸ್ಟ್, ಯಾಕಂದರೆ ಈಗ ಸಿಕ್ಕಲ್ಲೆಲ್ಲ ಹೋಗಿ ಎಲ್ಲ ತಿಂದರೆ ದಪ್ಪ ಆಗ್ಬಿಡ್ತೀವಿ ಅನ್ನೋದೊಂದು ಟೆನ್ಷನು, ಅದೊಂದು. ಸೊ ಹಾಗಾಗಿ ಸ್ವಲ್ಪನೇ ಊಟ ಮಾಡಿದೆ. ಆ್ಯಂಡ್ ನಮ್ಮ ಅಮ್ಮನ ಮಕ್ಕಳಿಗೆ ಎಲ್ರಿಗೂ ಊಟ ಮಾಡಿಸ್ತಾ ಇದ್ದೀನಿ.
ಯಾಕಂದರೆ ಸ್ವಲ್ಪ ಸಿಗೋದೇ ಅಪರೂಪ ಅಲ್ಲ, ಸಿಕ್ಕಿದ ಟೈಮ್ನಲ್ಲೇ ನಾನು ಎಂಜಾಯ್ ಮಾಡ್ತೀನಿ. ಎಷ್ಟೇ ಚಿಕ್ಕ ಮೂಮೆಂಟ್ ಆದ್ರೂ ತುಂಬ ಎಂಜಾಯ್ ಮಾಡ್ತೀನಿ. ನಾನು ಅವಳಿಗೆ ನೋಡಿ ತಿನ್ನಿಸ್ತಾ ಇದ್ದೀನಿ. ಇವನು ಕೂಡ ಏನಂದರೆ ಇದು ಟ್ರೆಂಡಿಂಗ್ ಅಲ್ಲ, ಈಗೆಲ್ಲ ಹಿಡಿತೀವಲ್ಲ ಫೋಟೋಸ್ಗೆಲ್ಲ ವಿ ಶೇಪಲ್ಲಿ, ಹಾಗಾಗಿ ಅವನು ಹಂಗೆ ಹಿಡಿದು ನಗ್ತಾ ಇದ್ದ. ಬಟ್ ಅವನಿಗೂ ಏನೋ ಒಂದು ಖುಷಿ, ಎಲ್ಲೋ ಬಂದಿದ್ದೀವಿ ನಾವು ಅಷ್ಟು ಮಂದಿ ಸೇರಿ ಊಟ ಮಾಡ್ತಾಯಿದ್ದೀವಿ ಕೂತು ಅಂಥೇಳಿ. ಅವ್ರಿಗೇನು ಗೊತ್ತಾಗುತ್ತೆ? ಏನೂ ಗೊತ್ತಾಗಲ್ಲ. ಯಾರೋ ಕರ್ಕೊಂಡು ಬರ್ತಾರೆ, ಊಟ ಮಾಡಿಸ್ತಾರೆ, ಮತ್ತು ತಿರ್ಗಾ ಊರಿಗೆ ಕರ್ಕೊಂಡು ಹೋಗ್ತಾರೆ, ಅವ್ರಿಗೆ ಅಷ್ಟೇ ಗೊತ್ತಿರೋದು. ಬಟ್ ಏನಂದರೆ ಎಲ್ಲಿ ಹೋದ್ರೂ ಕೂಡ ಅವನು ಅಳಲ್ಲ. ಹಾಗಾಗಿ ನಮ್ಮ ಮಮ್ಮಿ ಕರ್ಕೊಂಡು ಬರ್ತಾರೆ. ಜಾಸ್ತಿ ತಾಯಿ ಹತ್ರನೂ ಇರಬಾರ್ದು, ಯಾಕಂದರೆ ತುಂಬ ಅಟ್ಯಾಚ್ಮೆಂಟ್ ಬೆಳೀತು ಅಂದರೆ ಮಕ್ಕಳು ಹಿಂಸೆ ಒಂಥರ ಅವ್ರಿಗೂ ಇರಿಟೇಟ್ ಆದಂಗೆ ಆಗುತ್ತೆ. ಹಾಗಾಗಿ ಅವಾಗವಾಗ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಲ್ಲಿ ಕರ್ಕೊಂಡು ಹೋಗ್ತಾರೆ, ತಿರ್ಗಾ ಮತ್ತೆ ಅವನನ್ನು ಕರ್ಕೊಂಡು ಹೋಗ್ತಾರೆ. ಆವಾಗ ಅವನು ಕೂಡ ಚೆನ್ನಾಗಿರ್ತಾನೆ. ಈ ಥರ ಮಕ್ಕಳು ಎಲ್ಲಾದರೂ ಹೋದರೂ ಹಠ ಮಾಡ್ತಾರಲ್ಲ, ಆ ಥರ ಏನು ಮಾಡಲ್ಲ. ಬನ್ನಿ, ಅವನ ಜೊತೆ ಏನೆಲ್ಲ ಮಾತಾಡಿದ್ದೀನಿ ಅದನ್ನು ಶೇರ್ ಮಾಡ್ತೀನಿ.
ಆಯ್ತು, ಓನ್ ಮಾಡಿರಿ, ಓನ್ ಮಾಡಿರಿ, ಓನ್ ಇಲ್ಲ.
ಫ್ರೆಂಡ್ಸ್, ಇನ್ನು ನಮ್ಮದಂತೂ ಊಟ ಅಂತೂ ಆಯಿತು. ಊಟ ಮುಗಿಸ್ಕೊಂಡ್ವಿ. ಕೂತ್ಕೋಬೇಕು ಅಂದರೆ ಕೆಳಗಡೆ ಸಿಕ್ಕಾಪಟ್ಟೆ ಸೌಂಡು. ಇನ್ನು ಮೇಲ್ಗಡೆ ಹೋಗಿ ಕೂತ್ಕೊಂಡು ಸ್ಟೇಜಿನ ಮೇಲೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇವನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಮೊದಲೆಲ್ಲ ಬರ್ತಾ ಇರಲಿಲ್ಲ, ಈಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾನೆ. ಏನೋ ಒಂಥರ ತುಂಬ ಖುಷಿ ಆಯ್ತಪ್ಪ. ಹಾಗಾಗಿ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಆ್ಯಂಡ್ ಇನ್ನೊಂದು, ಇಲ್ಲಿ ನನಗೆ ಪರಿಚಯ ಇರೋರು ಕೆಲವೊಂದಷ್ಟು ಜನ ಕೂಡ ಸಿಕ್ಕರು, ಅವ್ರ ಜೊತೆ ಮಾತಾಡಿದೆ, ತುಂಬ ಖುಷಿ ಆಯಿತು. ಆ್ಯಂಡ್ ಫಂಕ್ಷನ್ ಎಲ್ಲ ಮುಗಿದಿದೆ ಆಲ್ರೆಡಿ, ಎಲ್ಲರೂ ಊಟ ಮುಗಿಸ್ಕೊಂಡು ಇನ್ನು ಹೋಗಿದ್ದಾರೆ. ಮನೆ ಫಂಕ್ಷನ್ ಅಂತಂದರೆ ಸ್ವಲ್ಪ ನಾವು ಲೇಟ್ ಮಾಡಿ ಹೋಗ್ತೀವಿ, ಯಾಕಂದರೆ ಅಷ್ಟಕ್ಕೆ ಬಿಟ್ಟು ಹೋಗೋಕ್ಕಾಗಲ್ಲ. ಆ್ಯಂಡ್ ಇವ್ರ ಬಗ್ಗೆ ಕೂಡ ಹೇಳಬೇಕು, ಇವರು ಕೂಡ ನನ್ನ ಸಬ್ಸ್ಕ್ರೈಬರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಅಲ್ಲಿ ನೋಡಿ ಗುರ್ತು ಹಿಡಿದು ಆ್ಯಂಡ್ ಖುಷಿ ಆಯಿತು. ಹಾಗೆ ಇವರು ಸಾಂಗೆಲ್ಲ ಹಾಡ್ತಾರೆ ಮದುವೆಗಳಿಗೆ. ಬಟ್ ಇವ್ರದ್ದೆಲ್ಲ ನಂಬರೆಲ್ಲ ಅಲ್ಲಿ ನೋಡ್ತಾ ಇದ್ದೀರಲ್ವ, ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಆ್ಯಂಡ್ ನೀವು ಕೂಡ ಕಾಲ್ ಮಾಡಿ ಸೊ ನೀವು ಕೂಡ ಬುಕ್ಕಿಂಗ್ ಮಾಡ್ಕೋಬೋದು. ಇವಾಗ ಮದುವೆ ಸೀಸನು, ಬಟ್ ಈ ಕೆಲವೊಬ್ಬರಿಗೆ ಯಾರು ಚೆನ್ನಾಗಿ ಹಾಡ್ತಾರೆ, ಚೆನ್ನಾಗಿ ಹಾಡಲ್ಲ ಅನ್ನೋದೊಂದು ಕನ್ಫ್ಯೂಸ್ ಇರುತ್ತೆ. ಹಾಗಾಗಿ ಅವರನ್ನು ರೆಫರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಂಬರ್ ತೊಗೊಳ್ಳಿ, ನಿಮ್ಮ ಫ್ರೆಂಡ್ ಫ್ಯಾಮ್ಲಿ ಕೂಡ ನಂಬರನ್ನು ಶೇರ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಫುಲ್ ಡೀಟೇಲ್ಸ್ ಎಲ್ಲ ಅವರು ಶೇರ್ ಮಾಡ್ತಾರೆ. ಓಕೆ, ಇವಾಗ ಎಲ್ಲರೂ ಕೂತಿದ್ದೀವಿ. ಇನ್ನು ಊಟ ಎಲ್ಲ ಆಯಿತು. ಆ್ಯಂಡ್ ಸ್ವಲ್ಪ ಹೊತ್ತು ಕೂತಿದ್ದು ಎಲ್ಲರನ್ನ ಭೇಟಿ ಆಗಿ ಇನ್ನು ಮನೆಗೆ ಹೊರಡಬೇಕು ಅಂತ ಅಂದ್ಕೊಂಡೆ. ಬಟ್ ನಾನು ಏನಂದರೆ ಸ್ಟೇಜಿನ ಮೇಲೆ ಹೋಗೇ ಇಲ್ಲ. ಅದೆಲ್ಲ ಗದ್ದಲು, ಸೌಂಡು, ಅದು ಇದು ಅಂದ್ಕೊಂಡು ಹೋಗಿರಲಿಲ್ಲ. ಸೊ ಫೈನಲ್ ಇವಾಗ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಜನ ಬಂದುಬಿಟ್ಟಿದ್ರು ಮತ್ತೆ ತಿರ್ಗಾ. ಹಾಗಾಗಿ ನಾವು ಕೂಡ ಫೋಟೋಸ್ ತಗೋಸ್ಕೊಂಡ್ವಿ. ಆ ಮಧ್ಯೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಅಲ್ಲಿಂದ ಮನೆಗೆ ಹೊರಡ್ತಾ ಇದ್ದೀವಿ. ಇನ್ನೂ ನಮ್ಮ ಅತ್ತೆ ಅವರೆಲ್ಲರೂ ಬಂದಿದ್ರಲ್ಲ, ಇನ್ನು ಮನೆಗೆ ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲರನ್ನ ಕರಿತಾ ಇದ್ದೆ. ಅವರು ಕೂಡ ರೆಡಿ ಆಗಿದ್ದರು. ಆ್ಯಂಡ್ ಈ ಸದ್ಯಕ್ಕೆ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅತ್ತೆಗೆ ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಬರಬೇಕು ಅಂತ ತುಂಬ ಇಷ್ಟ ಆಯಿತು. ಅಲ್ಲೆಲ್ಲ ಡಿಸ್ಟರ್ಬೆನ್ಸ್ ಇರುತ್ತೆ, ಅಲ್ಲೆಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ, ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ದೆ. ಆ್ಯಂಡ್ ಸಿಕ್ಕಾಪಟ್ಟೆ ಜನ ಗಾಯ್ಸ್, ಇಲ್ಲಿಂದ ಅಲ್ಲಿ ತನಕ ಪಾರ್ಕಿಂಗು, ಗಾಡಿ ಎಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಅರ್ಧ ಕಿಲೋಮೀಟರ್ ತನಕ ನಡ್ಕೊಂಡು ಬಂದಿರೋ ಥರ ಫೀಲು. ಆ್ಯಂಡ್ ಸಿಕ್ಕಾಪಟ್ಟೆ ರಶ್ಶು. ಈ ಮಧ್ಯದಲ್ಲಿ ಕಾರ್ ನೋಡಿ ಇಲ್ಲಿ ನಿಲ್ಲಿಸಿದ್ದಾರೆ. ಆ್ಯಂಡ್ ಇವಾಗ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಅಂತ ಕರೀತಾ ಇದ್ದೆ. ಅವರು ಕೂಡ ಮತ್ತೆ ಬಂದು, ಎದಕ್ಕೆ ಬರಬೇಕು, ಸುಮ್ಮನೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ, ಬಂದು ನಿಮ್ಮ ಮನೆಗೆ ಬರೋಷ್ಟೊತ್ತಿಗೆ ಊರಿಗೆ ಹೋಗ್ಬಿಡ್ತೀವಿ, ಸುಮ್ಮನೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ತಾಯಿದ್ರು. ಸೊ ಓಕೆ, ಇವಾಗಲೇ ಹೋಗ್ತೀರಾ ಅಂತಂದರೆ ಹೋಗಿ ಅಂತ ಹೇಳಿದೆ. ಯಾಕಂದರೆ ಅಲ್ಲಿ ಇನ್ನೊಂದು ಫಂಕ್ಷನ್ ಬೇರೆ ಇದೆ, ಅದು ಕೂಡ ಅಟೆಂಡ್ ಆಗಿ ಹೋಗಬೇಕು. ಅಲ್ಲಿ ಕೂಡ 1.5 ಅವರ್ ಬೇಕಾಗುತ್ತಲ್ವ. ಹಾಗಾಗಿ ನಮ್ಮತ್ತೆ ಕೂಡ ಊರಿಂದ ಏನೇನೆಲ್ಲ ತೊಗೊಂಡು ಬಂದಿದ್ದಾರೆ ಅದನ್ನು ಕೂಡ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಜಸ್ಟ್ ಫಂಕ್ಷನ್ ಮುಗಿಸ್ಕೊಂಡು ನಮ್ಮ ಮಮ್ಮಿ, ನಮ್ಮ ಅತ್ತೆ ಎಲ್ಲರೂ ಬಂದಿದ್ದರು. ಆ್ಯಂಡ್ ಅವ್ರಿಗೆ ಊರಿಗೆ ಕಳಿಸಿ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ನೀರೆಲ್ಲ ಕುಡಿದು. ಈಗ ಫಂಕ್ಷನ್ಗೆ ಹೋಗಿ ಬಂದ್ವಿ ಅಂತಂದರೆ ಎಷ್ಟು ಟಯರ್ಡ್ ಆಗಿಬಿಡುತ್ತೆ. ಆ್ಯಂಡ್ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇನ್ನು ಅದಾದಮೇಲೆ ನಮ್ಮ ಅತ್ತೆಗೆ ಕೆಲವೊಂದು ಐಟಮ್ಸ್ ಎಲ್ಲ ಹೇಳಿದ್ದೆ ಊರಿಂದ ತೊಗೊಂಬ ಅಂತ ಹೇಳಿಬಿಟ್ಟು. ಹಾಗಾಗಿ ಗಾಡಿ ಇತ್ತಲ್ಲ, ಕಾರ್ ಇತ್ತು. ಆ್ಯಂಡ್ ಬರುವಾಗ ತೊಗೊಂಡು ಬಂದಿದ್ದಾರೆ. ಸೊ ಏನು ತೊಗೊಂಬಂದಿದ್ದಾರೆ ಅದನ್ನೆಲ್ಲ ತೋರಿಸ್ತೀನಿ. ಈ ಬ್ಯಾಗಲ್ಲಿ ಎಲ್ಲ ಐಟಮ್ಸ್ ಇದೆ, ಏನೇನಿದೆ ಗೊತ್ತಿಲ್ಲ. ಬಟ್ ಇಲ್ಲಿ ರೊಟ್ಟಿ ಇದೆ. ಆ್ಯಂಡ್ ಇವಾಗ ತೆಗೆದೆ ಇದು ನಿಂಬೆಕಾಯಿ. ಸೊ ನಿಂಬೆಕಾಯಿ ನಾನು ಉಪ್ಪಿನಕಾಯಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ತರಿಸ್ಕೊಂಡಿದ್ದೀನಿ ಊರಿಂದ. ಆ್ಯಂಡ್ ಇದು ಬಂದುಬಿಟ್ಟು ಇದು ಏನೋ ಇದೆ, ಇದು ಏನಿದು ಆ್ಯಂಡ್ ಮತ್ತು ಶೇಂಗಾದ ಹಿಂಡಿ ಊರಿಂದನೇ ತರಿಸ್ಕೋತೀನಿ, ನಾನಿಲ್ಲಿ ಕುಟ್ಟಲ್ಲ. ಆ್ಯಂಡ್ ಇಲ್ಲಿ ಕಲ್ಲು ಬೇರೆ ಇಲ್ಲ, ನಮಗೆ ಕಲ್ಲಲ್ಲಿ ಕುಟ್ಟಿರೋದೇ ನಮ್ಗೆ ಇಷ್ಟ ಆಗುತ್ತೆ. ಹಾಗಾಗಿ ಇದು ಹಿಟ್ಟಿದೆ, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಇದು ಏನಿದು, ಹಾಂ ರವೆ, ಸುಲ್ಗಾಯಿ ಸುಲ್ಗಾಯಿ ಸುಲ್ಗಾಯಿ. ಆ್ಯಂಡ್ ಇದು ಇದರಲ್ಲಿ ಜೋಳದ ಹಿಟ್ಟಿದೆ, ಇದಿಷ್ಟು ಜೋಳದ ಹಿಟ್ಟು. ಇಲ್ಲಿ ಜೋಳ ಇದೆ ಸ್ವಲ್ಪ, ಬಟ್ ಬೀಸ್ತಾರೆ. ಏನಂತಂದರೆ ಇಲ್ಲಿ 10 ರೂಪಾಯಿ ಕೆಜಿ, ಅಲ್ಲಿ 6 ರೂಪಾಯಿ ಸೇರೇನೋ ಬೀಸ್ತಾರೆ. ಹಾಗಾಗಿ ಇಲ್ಲಿ ನಾನು ಯಾವ ಐಟಮ್ ಕೂಡ ತೊಗೊಂಡು ಬಂದು ಸೋಸಿ ಬೀಸ್ಕೊಂಡು ಬಂದಿಲ್ಲ. ಬೀಸೋದು ಎಲ್ಲಿದೆ ಅಂತ ಕೂಡ ನನಗೆ ಗೊತ್ತಿಲ್ಲ, ಯಾಕಂದರೆ ಇಲ್ಲಿ ಬಂದು ನಾನು 1.5 ವರ್ಷ ಆಗ್ತಾ ಬಂತು. ಬಟ್ ಊರಿಂದನೇ ತರಿಸ್ಕೋತೀನಿ. ಅಲ್ಲಿ ನಮ್ಮ ಅತ್ತೆ ಅವರೇ ಸ್ವಚ್ಛ ಮಾಡಿ ಹಸನ್ ಮಾಡಿ ಆ್ಯಂಡ್ ಬೀಸಿ ಪ್ಯಾಕ್ ಮಾಡಿ ಕಳಿಸ್ತಾರೆ. ಇನ್ನೊಂದು ಅವ್ರು ಸೋಸ್ ಬೇರೆ ಕಳಿಸ್ತಾರೆ ಹಿಟ್ಟು. ನಾನಿಲ್ಲಿ ಸೋಸೋಕ್ಕಾಗಲ್ಲ, ನಂಗೆ ಟೈಮ್ ಇರಲ್ಲ ಅಂತ ಹೇಳಿಬಿಟ್ಟು ಅದು ಕೂಡ ಮಾಡ್ತಾರೆ. ನಾನು ಅಷ್ಟೆಲ್ಲ ಮಾಡೋಕ್ಕೆ ಹೋಗಬೇಡಿ, ನಾನೆಲ್ಲ ಮಾಡ್ಕೋತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಸೊ ನಾನೇ ಸೋಸ್ಕೊಳ್ತೀನಿ ಇಲ್ಲಿ ಬಂದಮೇಲೆ. ಇನ್ನೊಂದು ಅವ್ರು ಸೋಸ್ ಕಳಿಸ್ತಾರಲ್ಲ, ಮತ್ತೆ ಅದು ಏನಾಗುತ್ತಂದರೆ ಅದೇನೋ ಹೇಳ್ತಾರಲ್ಲ, ಅದು ಜಾಡ್ಮಿ ಥರ ಆಗುತ್ತೆ ಒಳಗಡೆ. ಅದು ಅದು ಮತ್ತೆ ನಾನು ಸೋಸ್ಕೋಬೇಕಂದ್ರೆ ಅದು ಮತ್ತೆ ನಾನು ಸೋಸ್ಕೊಳ್ಳಬೇಕು. ಇನ್ನೊಂದು ಟೇಸ್ಟ್ ಇರಲ್ಲ. ಈಗ ಸೋಸಿ ಕಳ್ಸಿದ್ರೆ ಅಂದರೆ ನನಗೆ ಹಿಟ್ಟು ಭಾಳ ದಿನ ಹೋಗುತ್ತೆ, ಹಾಗಾಗಿ ಅದು ಅಷ್ಟೊಂದು ಟೇಸ್ಟ್ ಇರಲ್ಲ. ಇನ್ನು ತೊಗೊಂಡು ಬಂದಿರೋ ಹಿಟ್ಟು ನಾನೇ ಸೋಸ್ಕೊಂಡು ಅಡುಗೆ ಮಾಡ್ತೀನಲ್ಲ, ಅವಾಗ ಟೇಸ್ಟ್ ಇರುತ್ತೆ. ಆಮೇಲೆ ಕ್ಲೀನ್ ಅಂತ ಅವಾಗೇ ಆಗೋದು. ಈಗ ಅವರು ಕೂಡ ಸೋಸ್ ಕಳಿಸಿ ನಾನು ಸೋಸ್ಕೊಳ್ಳೋದು ಅಂದರೆ ಎರಡೆರಡು ಥರ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಅವ್ರಿಗೆ ಹೇಳಲ್ಲ ನಾನು. ಆ್ಯಂಡ್ ಇದಿಷ್ಟು ಹಿಟ್ಟನ್ನು ಕಳಿಸಿದ್ದಾರೆ. ಇದು ಏನೋ ಇದೆ, ಇದು ನೋಡೋಣ ಬನ್ನಿ, ಇದು ಏನಿದೆ. ಜೋಳ ಕೊಟ್ಟು ಕಳಿಸಿದ್ದಾರೆ. ತೆನಿ ಅಂತೀವಲ್ಲ, ತೆನಿ ಈಗ ಈ ಕಡೆ ಎಲ್ಲ ಸಿಗೋದು ಸ್ವಲ್ಪ ಕಷ್ಟ. ಆ್ಯಂಡ್ ಊರಲ್ಲಿ ಇವಾಗ ತೆನಿ ಹಿಡ್ದಿರಬೇಕು ಏನೋ ಗೊತ್ತಿಲ್ಲ, ಬಟ್ ಹೌದು ಸುಟ್ಟಿ ಮಾಡಿ ಕಳಿಸಿದ್ದಾರೆ. ಇದು ನನಗೆ ತುಂಬ ಇಷ್ಟ, ಯಾಕಂದರೆ ಇದರಲ್ಲಿ ಎಷ್ಟೊಂದು ವಿಟಮಿನ್ಸ್ ಇರುತ್ತೆ. ಆ್ಯಂಡ್ ಮಕ್ಕಳಿಗಂತೂ ಇಷ್ಟು tasty and healthy food. But ಕೆಲವೊಂದು ಐಟಮ್ ತಿಂತೀವಿ ಇಲ್ವೋ ಗೊತ್ತಿಲ್ಲ, ಬಟ್ ಈ ಥರ ಐಟಮ್ಸ್ ಮಾತ್ರ ತಿನ್ನಲೇಬೇಕು. ಇದ್ರ ಜೊತೆ ಶೇಂಗಾದ ಹಿಂಡಿ ಆ್ಯಂಡ್ ಚಟ್ನಿ ಆ್ಯಂಡ್ ಖಾರದ ಪುಡಿ, ಖಾರ ಏನು ಹೇಳ್ತೀವಿ, ಇದು ಹುಣ್ಚಿಕೆ ಖಾರ ಹೇಳ್ತೀವಲ್ಲ ಅದು, ಎಳ್ಳು ಹಿಂಡಿ, ಈ ಥರ ಐಟಮ್ಸ್ ಎಲ್ಲ ಹಾಕ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಇಲ್ಲಿದೆ ನೋಡಿದು. ಅವಾಗೆಲ್ಲ ನಾವು ಹೊಲದಲ್ಲಿ ಹೊಲಕ್ಕೆ ಹೋದಾಗ ಇದು ಸುಟ್ಟಿ ಕೊಡ್ತಿದ್ರು, ಬಟ್ ಇವಾಗ ಮಕ್ಕಳೆಲ್ಲ ಹೊಲಕ್ಕೆ ಹೋಗಲ್ಲ. ನಮ್ಮ ಅತ್ತೆನೇ ಇದೆಲ್ಲ ಯಾರೋ ಕೊಟ್ಟರು ಅಂತ ಹೇಳಿದ್ರಪ್ಪ, ನನಗೂ ಅಷ್ಟೊಂದು ಗಮನಕ್ಕಿಲ್ಲ. ಬಟ್ ಇದು
ಭಾಳ ದಿನದಿಂದ ನಾನು ಕೂಡ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಫೈನಲಿ ಕಳಿಸ್ಕೊಟ್ಟಿದ್ದಾರೆ. ಇದಿಷ್ಟಿದೆ ನೋಡಿ. ಆ್ಯಂಡ್ ಇಲ್ಲಿ ಸುಲ್ಗಾಯಿ ಕೂಡ ನಾನು ಇಲ್ಲಿ ತೊಗೊಂಡಿಲ್ಲ ಒಂದು ಸಾರಿನೂ. ಏನಿದೆ ಸುಲ್ಗಾಯಿ ಕಾಳು ನೋಡಿ ಎಷ್ಟು ಚೆನ್ನಾಗಾಗಿದೆ. ಎಲ್ಲಿಂದರೆ ಒಟ್ಟಿನಲ್ಲಿ ತೊಗೊಂಬಂದು ಕೊಡ್ತಾರೆ. ಮಕ್ಕಳು ತಿನ್ನಬೇಕು, ನೀವು ತಿನ್ನಬೇಕು, ಆಯಾ ಸೀಸನ್ಗೆ ಆಯಾದು ಏನು ಬೆಳೆದಿರ್ತೀವೋ ಅದನ್ನು ತಿನ್ನಬೇಕು ಅಂತೇಳಿ ಕೊಟ್ಟು ಕಳಿಸ್ತಾರೆ. ಸೋಸಿ ಮಾಡಿ ಕಾಳು ಮಾಡಿ ಹಚ್ಕೊಟ್ಟಿದ್ದಾರೆ. ಇನ್ನೊಂದು ಇಷ್ಟೇ ಮಾಡಿ ಹಚ್ಕೊಟ್ಟಿದ್ದಾರೆ ಬೆಟರ್. ಏನು ಮಾಡ್ತಾರೆ ಅಂದರೆ ಹುರಿದು ಬೇರೆ ಹಚ್ಕೊಡ್ತಾರೆ. ಹುರಿದು ಇದ್ರೊಳಗಡೆ ಏನು ಹಾಕ್ಕೊಂಡು ತಿನ್ನಬೇಕು ಅದನ್ನು ಕೂಡ ಒಳಗಡೆ ಹಾಕಿ ಹಚ್ಕೊಡ್ತಾರೆ. ಇನ್ನು ಮಕ್ಕಳು ಇರ್ತಾರೆ, ನಮ್ಮ ಕೈಲೇ ಆಗಲ್ಲ ಒಂದೊಂದು ಟೈಮ್ನಲ್ಲಿ ಅಂಥೇಳಿ ಈ ಥರ ಮಾಡ್ತಿರ್ತಾರೆ. ಫ್ರೆಂಡ್ಸ್, ಇಷ್ಟೆಲ್ಲ ನಮ್ಮ ಅತ್ತೆ ತೊಗೊಂಡು ಬಂದು ಕೊಟ್ಟರು. ರೊಟ್ಟಿ ಕೂಡ ಇಲ್ಲಿ ಮೇಲ್ಗಡೆ ಇಟ್ಟಿದ್ದೀನಲ್ಲ ರೊಟ್ಟಿ, ಇದನ್ನು ಕೂಡ ಒಂದು ಬಾಕ್ಸಿಗೆ ಹಾಕಿ ಇಡಬೇಕು. ಟೇಸ್ಟ್ ತುಂಬ ಚೆನ್ನಾಗಿದೆ. ಈ ಥರ ಐಟಮು ನಾವೇ ತಿನ್ನಲ್ಲ, ಇನ್ನು ಹಿಂದೆ ಬರೋ ಮಕ್ಕಳಿಗೆಲ್ಲ ಸಿಗಬೇಕು ಅಂದರೆ ತುಂಬಾ ಕಷ್ಟ. ಆ್ಯಂಡ್ ನಮ್ಮ ಅತ್ತೆ ಎಷ್ಟು ಕೇರ್ ಮಾಡ್ತಾರೆ ಅಂದರೆ, ನಾವು ಎಲ್ಲೇ ಇದ್ರೂ ಅವ್ರು ಈ ಥರ ಮಾಡಿ ಮಾಡಿ ಹಚ್ಕೊಟ್ಬಿಡ್ತಾರೆ. ನಾವು ಅದಕ್ಕೋಸ್ಕರನೇ ಏನಂದರೆ ಹಳ್ಳಿಯಲ್ಲಿರುವ ಯಾವುದೇ ಫುಡ್ ಆಗಿರ್ಬೋದು ನಾವು ಮಿಸ್ ಮಾಡಲ್ಲ. ಯಾರೂ ಹೋಗಿಲ್ಲ ಅಂತ ಅಂದ್ಕೊಳ್ಳಿ, ಅವರೇ ತೊಗೊಂಡು ಬರ್ತಾರೆ ಊರಿಂದ. ಬರ್ತಿದ್ದೀನಿ ಅಂತೇಳಿ ಕಾಲ್ ಮಾಡಿಬಿಟ್ಟು ಅವರೇ ತೊಗೊಂಡು ಬರ್ತಾರೆ. ಹಾಗಾಗಿ ಸೊ ನಾವು ಎಲ್ಲಿದ್ರೂ ಅಷ್ಟು ಸೇಫ್ಟಿಯಾಗಿ ಚೆನ್ನಾಗಿರೋದಕ್ಕೆ ಕಾರಣನೇ ಅವರು. ಆ್ಯಂಡ್ ನಮಗೆ ಹೆಲ್ತ್ ಇಶ್ಯೂಸ್ ಅಷ್ಟೇ ಸ್ವಲ್ಪ ಸ್ವಲ್ಪದ್ರಲ್ಲೇ ಇರುತ್ತೆ. ಈಗ ಜ್ವರ, ನೆಗಡಿ, ಕೆಮ್ಮು ಇಷ್ಟರಲ್ಲೇ ಇರುತ್ತೆ. ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕೆ ಕಾರಣನೇ ಅವರೇ. ಹಾಗಾಗಿ ನಾನು ಹೇಳೇ ಇಲ್ಲ ಇವೆಲ್ಲ ತೊಗೊಂಡು ಬಾ ಅಂತ. ಆದ್ರೂ ಅವ್ರಿಗೆ ಇದೆಲ್ಲ ತಿನ್ನಿಸ್ಬೇಕು, ಎಲ್ಲ ಮಕ್ಳಿಗೆ ತಿನ್ನಿಸ್ಬೇಕು ಅನ್ನೋದು ಅವ್ರಿಗೆ ತುಂಬ ಇಷ್ಟ. ಇಲ್ಲಿದ್ದರೆ ಎಷ್ಟು ಕೇರ್ ಮಾಡ್ತಾರೆ, ಇನ್ನು ಊರಲ್ಲಿದ್ದರೆ ಅಂತೂ ಹೇಳೋಕ್ಕೆ ಆಗಲ್ಲ ಅವ್ರನ್ನ. ನಾನು ಮನೆಗೆ ಬಂದು ತಲುಪೋ ತನಕ ಅವ್ರಿಗೆ ಟೆನ್ಷನು. ಮನೆಗೆ ಬಂದು ತಲುಪಿ ಆರಾಮಿದ್ದೀವಿ ಅಂತಂದಾಗ ಅವ್ರಿಗೆ ಟೆನ್ಷನ್ ಫ್ರೀ ಆಗುತ್ತೆ. ಅವ್ರು ಎಲ್ಲಿಗೆ ಹೋದ್ರೂ ನನಗೆ ಕಾಲ್ ಮಾಡಿ ಕೇಳ್ತಿರ್ತಾರೆ, ಮನೆಗೆ ಹೋಗಿದೀಯಾ, ಮನೆಗೆ ಹೋಗಿದೀಯಾ, ಮನೆಗೆ ಹೋಗಿದೀಯಾ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಕಾಲ್ ಮಾಡೇ ಇಲ್ಲ ಇನ್ನೂ ಅವ್ರಿಗೆ. ಬಂದ ತಕ್ಷಣ ಅವ್ರು ಏನೇನು ತೊಗೊಂಬಂದಿದ್ರು ಅದನ್ನೆಲ್ಲ ಬಿಡಿಸಿ ಇಡ್ತಾಯಿದ್ದೀನಿ. ಇದನ್ನೆಲ್ಲ ಮಕ್ಳಿಗೆ ಹಾಕ್ಕೊಡ್ಬೇಕಂತೆ. ಸೊ ಬಂದಮೇಲೆ ಹಾಕ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನಾನು ಸ್ಯಾರಿ ಕೂಡ ಚೇಂಜ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ. ಆ್ಯಂಡ್ ಸ್ಯಾರಿ ಫುಲ್ ಡೇ ಹಾಕ್ಕೊಳ್ಳೋದು ತುಂಬ ಕಷ್ಟ, ನನ್ನ ಕೈಲೇ ಅಂತೂ ಆಗಲ್ಲಪ್ಪ.
ಅಷ್ಟೇ, ಒಂದು 3-4 ಅವರ್ಸ್ ಅಷ್ಟೇ ಹಾಕೋತೀನಿ. ಫುಲ್ ಡೇ ಹಾಕ್ಕೊಂಡ್ರೆ ಅಂದರೆ ನನಗೆ ಕೆಲಸ ಮಾಡೋಕ್ಕೆ ಆಗಲ್ಲ, ಯಾವ ಕೆಲಸನೂ ಕೂಡ ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದು 3-4 ಅವರ್ಸ್ ಅಷ್ಟೇ ಹಾಕ್ಕೊಳ್ಳೋದು. ಆ್ಯಂಡ್ ಇವಾಗ ಬಿಚ್ಚಿಟ್ಟು ಅದಾದಮೇಲೆ ಇದಿಷ್ಟು ಎತ್ತಿಟ್ಬಿಟ್ಟು ಅಪ್ಪು ಅಮ್ಮು ಕೂಡ ಬರ್ತಾರೆ. ಇವಾಗ ಟೈಮ್ ಆಯಿತು, ಸ್ಕೂಲ್ ಟೈಮು. ಸೊ ಅವ್ರು ಬಂದಮೇಲೆ ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಹೀಗೆ ನೋಡಿ ಅಷ್ಟು ಕತ್ಲಾಗತ್ತೆ, ಬೆಳಕು ಬರಲ್ಲ.
ಫ್ರೆಂಡ್ಸ್, ಇನ್ನು ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೀಗೆ ಮಲ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಹುಡುಗರು ಬಂದುಬಿಟ್ಟು ಎಬ್ಬಿಸ್ಬಿಟ್ಟು, ಆಂಟಿ ಕಾಕಾಡೋಣ ಬನ್ನಿ ಅಂತ ಹೇಳ್ಬಿಟ್ಟು ಕರೀತಾಯಿದ್ರು. ನಾನು ನಾಳೆ ಆಡೋಣ ತಗೋ, ನನಗೂ ಕೂಡ ಟೈರ್ಡ್ ಆಗಿದೆ ಅಂತ ಹೇಳ್ತಾ ಇದ್ದೆ. ಇಲ್ಲ ಆಂಟಿ, ಯಾರೂ ಇಲ್ಲ ನಮ್ಮ ಜೊತೆ ಆಟ ಆಡೋದಕ್ಕೆ, ನೀವೇ ಬನ್ನಿ, ನೀವೇ ಕರೆಕ್ಟ್ ಆಗ್ತೀರಾ ಅಂತ ಹೇಳ್ಬಿಟ್ಟು ನನಗೋಸ್ಕರ ಒಂದು 10-15 ನಿಮಿಷ ವೇಟ್ ಮಾಡಿದ್ರು. ಹುಡುಗರೆಲ್ಲ ಎಷ್ಟು ಚೆನ್ನಾಗಿ ಪ್ರೀತಿ ತೋರಿಸ್ತಾರೆ. ಬಟ್ ಏನಂದರೆ ನಾನು ಅವ್ರ ಮೆಂಟಲಿಟಿ ತಕ್ಕಂಗೆ ಇರ್ತೀನಲ್ಲ ಒಂದೊಂದು ಸಾರಿ, ಹಾಗಾಗಿ ತುಂಬ ಇಷ್ಟಪಡ್ತಾರೆ. ದೊಡ್ಡೋರ ಜೊತೆ ಇದ್ವಿ ಅಂತಂದರೆ ಅವ್ರು ಹೆಂಗಿರ್ತಾರೋ ಹಂಗಿರ್ಬೇಕಾಗತ್ತೆ. ಮಕ್ಕಳಂದಮೇಲೆ ಮಕ್ಕಳ ಜೊತೆನೇ ಹೇಗೆ ಇಷ್ಟಪಡ್ತಾರೋ ಅದೇ ರೀತಿ ಇರಬೇಕಾಗತ್ತೆ. ಹಾಗಾಗಿ ಅವರು ಕೂಡ ತುಂಬ ಇಷ್ಟ ಆಗುತ್ತೆ. ಒಂದಿಷ್ಟು ಮಕ್ಕಳಿದ್ದಾರೆ, ಒಂದು 7-8 ಜನ ಇದ್ದಾರೆ. ಅಷ್ಟೂ ಮಕ್ಕಳು ಆಂಟಿ ಬನ್ನಿ ಆಟ ಆಡೋಣ, ಆಂಟಿ ಹೋಗೋಣ, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲಿಗೆ ಹೋಗ್ತೀನೋ ಅಲ್ಲಿಗೆ ಬರ್ತಾ ಇರ್ತಾರೆ. ಏನೋ ಒಂದು ತುಂಬ ಖುಷಿ ಆಗಿಬಿಡುತ್ತೆ. ಕೈ ಹಿಡ್ಕೊಂಡೆಲ್ಲ ಹೋಗ್ತಾ ಇರ್ತೀನಲ್ಲ, ಹಾಗಾಗಿ ಅವ್ರಿಗೊಂಥರ ಅವ್ರ ತಾಯಿ ಥರನೇ ಫೀಲ್ ಮಾಡ್ಕೊಳ್ತಾರೆ. ಹಾಗಾಗಿ ಸ್ವಲ್ಪ ಹೊತ್ತು ಆಟ ಆಡೋಣ, ಇವ್ರ ಜೊತೆನೂ ಕೂಡ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದಿದ್ದೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದುಬಿಟ್ಟು 6:30 ಏನೋ ಆಗ್ತಾಯಿದೆ. ಹೆಂಗೂ ವಾಕಿಂಗ್ ಹೋಗಬೇಕಲ್ಲ ನಾನು, ಅದೇ ವಾಕಿಂಗ್ ಹೋಗೋದೇ ಇಲ್ಲಿ ವಾಕ್ ಆದಂಗೆ ಆಗುತ್ತೆ, ಇದೇ ಆಟ ಆಡೋಣ ಅಂತೇಳಿ ಹೇಳ್ತಾಯಿದ್ರು. ಆ್ಯಂಡ್ ನನಗೂ ಕೂಡ ಇತ್ತೀಚೆಗೆ ಸ್ವಲ್ಪ ಆಡಬೇಕು ಅಂತ ತುಂಬ ಜಾಸ್ತಿನೇ ಕ್ರೇಜ್ ಆಗಿಬಿಟ್ಟಿದೆ. ಅವ್ರ ಜೊತೆ ಒಂಥರ ಗುಡ್ ಫೀಲ್ ಬರುತ್ತೆ. ಕೆಲವೊಂದು ವಿಷಯಗಳನ್ನು ಶೇರ್ ಮಾಡ್ತಾ ಮಾತಾಡಿಕೊಂಡು ಮಕ್ಕಳ ಜೊತೆ ಆಟ ಆಡೋದು ತುಂಬ ತುಂಬ ಚೆನ್ನಾಗಂತ ಅನಿಸುತ್ತೆ. ಫ್ರೆಂಡ್ಸ್, ಇನ್ನೊಂದು ಏನು ವಿಚಾರ ಅಂತಂದರೆ, ಈಗಿನ ಬ್ಯುಸಿ ಲೈಫಲ್ಲಿ ತಂದೆ ತಾಯಿ ಇಬ್ಬರು ವರ್ಕ್ ಮಾಡ್ತಾಯಿದ್ರು ಅಂತಂದರೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ದೊಡ್ಡೋರಾದಮೇಲೆ ಈ ಫೀಲ್ ಬಂದೇ ಬರುತ್ತೆ. ಚಿಕ್ಕೋರಿರುವಾಗ ನಾವು ಆಟ ಆಡಲಿಲ್ಲ, ಅವ್ರ ಜೊತೆ ಕತೆ ಹೇಳಲಿಲ್ಲ, ಹೊರಗಡೆ ಕರ್ಕೊಂಡು ಈಗ ವಾಕಿಂಗ್ ಹೋಗಲಿಲ್ಲ, ಕೆಲವೊಂದು ಚಿಕ್ಕ ಪುಟ್ಟದು ಅವ್ರ ಜೊತೆ ಆಟ ಆಡಲಿಲ್ಲ ಅಂತಂದರೆ ಬೆಳೆದು ದೊಡ್ಡವರಾದಮೇಲೆ ಅದೆಲ್ಲ ಮಿಸ್ ಮಾಡ್ಕೊಳ್ತಾರೆ. ಇನ್ನು ನಾವು ಕೂಡ ಮಿಸ್ ಮಾಡ್ಕೊಳ್ತೀವಿ. ಹಾಗಾಗಿ ಆ ಫೀಲ್ ಬರಬಾರ್ದು ಅನ್ನೋದೊಂದು ನನಗೆ ಇತ್ತು. ದುಡ್ಡು ಇವತ್ತು ದುಡಿತೀವಿ, ಮತ್ತು ನಾಳೆ ಕಳ್ಕೊಳ್ತೀವಿ, ಬಟ್ ಏಜ್ ಬರಲ್ಲ ಆ್ಯಂಡ್ ಈ ವಯಸ್ಸು ಕೂಡ ಬರಲ್ಲ. ಹಾಗಾಗಿ ಈ ವಯಸ್ಸಿನಲ್ಲಿ ಏನೆಲ್ಲ ಮಾಡಬೇಕು ಮಕ್ಕಳ ಜೊತೆ ಆ ಥರನೇ ಮಾಡಬೇಕು, ಚೆನ್ನಾಗಿ ಬೆಳೀತಾರೆ. ಆ್ಯಂಡ್ ದೊಡ್ಡೋರಾದಮೇಲೆ ಅವರು ವರ್ಕು ಆ್ಯಂಡ್ ಸ್ಟಡಿ ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ಮಕ್ಕಳ ಜೊತೆ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಈ ಉದ್ದೇಶಕ್ಕೆ ನಾನು ಕೂಡ ವರ್ಕನ್ನು ಸ್ಟಾಪ್ ಮಾಡಿಕೊಂಡು ಮನೆಯಲ್ಲೇ ಇದ್ದೀನಿ. ಈ ಟೈಮ್ ನನಗೆ ಮುಂದೆ ಬರಲ್ಲ ಅನ್ನೋದು ಒಂದು ಉದ್ದೇಶ ಅಷ್ಟೇ. ಹಾಗಾಗಿ ಸೊ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ನನ್ನ ಒಪಿನಿಯನ್ ಶೇರ್ ಮಾಡಿದ್ದೀನಿ. ನಿಮ್ಗೇನು ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ, ಓಕೆನಾ? ಹಾಗೆಯೇ ಸೊ ಇವತ್ತಿನ ಬ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಇನ್ನೊಂದು ಹೊಸ ಬ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.